ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಹೆಸರು ಬೇಳೆ ಮತ್ತು ಪಾಲಕ್ ಸೊಪ್ಪು ಹಾಕಿ ಮಾಡುವಂಥ ಒಂದು ಒಳ್ಳೆಯ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ತುಂಬಾ ಚೆನ್ನಾಗಿ ರುಚಿಯಾಗಿ ಆಗ್ತದೆ. ಒಂದು ಕಪ್ ಹೆಸರು ಬೇಳೆಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಬೇಯಿಸಿಟ್ಟುಕೊಳ್ಳಿ. ಸ್ವಲ್ಪ ನೆನೆಸಿಟ್ಟು ಬೇಯಿಸಿದರೆ ಬೇಗನೆ ಬೇಯ್ತದೆ. ನಾನಿದನ್ನು ನೆನೆಸಿಟ್ಟು ಬೇಯಿಸಿದ್ದೇನೆ. ಹತ್ತು ನಿಮಿಷ ನೆನೆಸಿಡಿ, ಆಮೇಲೆ ಬೇಯಿಸಿಬಿಡಿ. ತುಂಬಾ ಚೆನ್ನಾಗಿ ಬೇಯ್ತದೆ ನೋಡಿ. ಈಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ ನೋಡಿ, ಕರಗಿದೆ ನೋಡಿ. ಈಗ ಪಾಲಕ್ ಸೊಪ್ಪನ್ನು ತಗೊಂಡಿದ್ದೇನೆ. ಪಾಲಕ್ ಸೊಪ್ಪು ಎಷ್ಟು ಬೇಕಿದ್ರೂ ಹಾಕ್ಕೊಳ್ಬೋದು. ಒಂದು ಎರಡು ಮೂರು ಕಟ್ಟು ಪಾಲಕ್ ಸೊಪ್ಪು ಬೇಕಿದ್ರೂ ಹಾಕ್ಕೊಳ್ಬೋದು. ಅದು ಬೇಯುವಾಗ ಕಡಿಮೆ ಆಗ್ತದೆ ನೋಡಿ. ನೋಡಿ, ನಾನಿಲ್ಲಿ ಪಾಲಕನ್ನು ಚೆನ್ನಾಗಿ ತೊಳೆದು ಸಣ್ಣಗೆ ಕಟ್ ಮಾಡಿಕೊಂಡಿದ್ದೇನೆ. ಈಗ ಅದಕ್ಕೆ ಹಾಕಲಿಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡಿದ್ದೇನೆ, ಒಂದು ಟೊಮೆಟೊ, ಹಾಗೆ ಒಂದು ಎರಡು ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಲೆ ಮೇಲೆ ಬಾಣಲೆ ಇಟ್ಟು ಎರಡು ಚಮಚ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಒಂದು ಚಮಚ ಸಾಸಿವೆ ಮತ್ತು ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ಬೇಕು. ಸಾಸಿವೆ ಮತ್ತು ಜೀರಿಗೆ ಸಿಡಿದ ಮೇಲೆ ಐದಾರು ಬೆಳ್ಳುಳ್ಳಿಯನ್ನು ಸಣ್ಣಗೆ ಜಜ್ಜಿ ಹಾಕಿದ್ದೇನೆ ನೋಡಿ. ಕಟ್ ಮಾಡಿ ಹಾಕಿದರೂ ಆಗ್ತದೆ, ನಾನಿಲ್ಲಿ ಜಜ್ಜಿ ಹಾಕಿದ್ದೇನೆ. ಒಂದು ಚಮಚ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೂ ಆಗ್ತದೆ ನೋಡಿ. ಈಗ ಅದನ್ನು ಪರಿಮಳ ಬರುವ ತನಕ ಹುರಿಬೇಕು. ಈಗ ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಹುರಿದುಕೊಂಡಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಎರಡು ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡು ಹುರಿತಾ ಇದ್ದೇನೆ. ತುಂಬಾ ರುಚಿಯಾಗ್ತದೆ ನೋಡಿ. ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿ ಆಗ್ತದೆ. ಈಗ ಅದಕ್ಕೆ ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದ್ದೇನೆ. ಈರುಳ್ಳಿ ಕೂಡ ಹಾಗೆ ಕೆಂಪಗೆ ಹುರಿಬೇಕಾಗಿಲ್ಲ, ಸ್ವಲ್ಪ ಬಾಡಿದರೆ ಸಾಕಾಗ್ತದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈರುಳ್ಳಿ ಮೆತ್ತಗಾಗಿದೆ. ಈಗ ಸಣ್ಣಗೆ ಕಟ್ ಮಾಡಿದ ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಜೊತೆಯಲ್ಲೇ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೇನೆ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗನೆ ಮೆತ್ತಗಾಗ್ತದೆ. ಟೊಮೆಟೊ ಮೆತ್ತಗಾಗುವ ತನಕ ಹುರಿದುಕೊಳ್ಳಿ. ಅನ್ನ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಆಗ್ತದೆ. ನೀವು ಒಂದ್ಸಾರಿ ಮಾಡಿ ನೋಡಿ. ಯಾವುದೇ ಮಸಾಲೆ ರುಬ್ಬುವ ಅಗತ್ಯ ಇಲ್ಲ, ಬೇಗನೆ ಆಗುವ ಒಂದು ರೆಸಿಪಿ ನೋಡಿ. ಈಗ ನಾನು ಪಾಲಕ್ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಎರಡು ಕಟ್ಟು ಪಾಲಕನ್ನು ಕಟ್ ಮಾಡಿಕೊಂಡಿದ್ದೇನೆ. ಅದು ಕಾಣಲಿಕ್ಕೆ ಜಾಸ್ತಿ ಕಾಣ್ತದೆ, ಬೆಂದ ಮೇಲೆ ಸ್ವಲ್ಪನೇ ಆಗ್ತದೆ ನೋಡಿ. ಈಗ ಇದನ್ನು ಚೆನ್ನಾಗಿ ಮಗುಚುತ್ತಾ ಇರಬೇಕು, ಬೇಗನೆ ಪಾಲಕ್ ಬೇಯ್ತದೆ. ಪಾಲಕ್ ಸೊಪ್ಪು ಅರ್ಧ ಬೆಂದ ಮೇಲೆ ಬೇಯಿಸಿಟ್ಟಂತಹ ಹೆಸರು ಬೇಳೆಯನ್ನು ಹಾಕ್ಕೊಳ್ಬೇಕು. ಪಾಲಕನ್ನು ಜಾಸ್ತಿ ಬೇಯಿಸಿಕೊಳ್ಬಾರ್ದು, ಸ್ವಲ್ಪ ಕಡಿಮೆನೇ ಬೇಯಿಸಬೇಕು. ಹೆಸರು ಬೇಳೆ ಹಾಕಿ ಕುದಿಸುವಾಗ ಅದು ಮತ್ತೆ ಬೇಯ್ತದೆ.
ಹೀಗೆ ಮಗುಚುತ್ತಾ ಇದ್ದ ಹಾಗೆ ತುಂಬಾ ನೀರು ಬಿಟ್ಟುಕೊಳ್ತದೆ ನೋಡಿ. ಅದು ಕಾಣಲಿಕ್ಕೆ ಮಾತ್ರ ಜಾಸ್ತಿ ಇದ್ದ ಥರ ಕಾಣ್ತದೆ, ಕಡೆಗೆ ಬೆಂದ ಮೇಲೆ ಕಡಿಮೆ ಆಗ್ತದೆ ಅದು. ಹಾಗಾಗಿ ನೀವು ಎರಡು ಕಟ್ಟು ಪಾಲಕ್ ಬೇಕಿದ್ರೂ ಹಾಕ್ಕೊಳ್ಬೋದು. ನೋಡಿ ಈಗ ಎಷ್ಟು ಕಡಿಮೆ ಆಯಿತು ನೋಡಿ. ಈಗ ಇದಕ್ಕೆ ಬೇಯಿಸಿಟ್ಟಂಥ ಹೆಸರು ಬೇಳೆ ಹಾಕಬೇಕು. ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ಚೆನ್ನಾಗಿ ಈಗ ಮಗುಚಿಕೊಳ್ಬೇಕು. ನೋಡಿ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಸಾಂಬಾರು ಮಸಾಲೆ ಹಾಕಬೇಕು. ಅರ್ಧ ಚಮಚ ಅರಶಿನ ಹುಡಿ ಹಾಕಿದ್ದೇನೆ. ಒಂದು ಚಮಚ ಮೆಣಸಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಮೆಣಸಿನ ಹುಡಿ ನಾನು ಸ್ವಲ್ಪ ಕಡಿಮೆ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ ಹುಡಿ ಹಾಕ್ಕೊಳ್ಳಿ. ಹಸಿ ಮೆಣಸು ಮೊದಲೇ ಹಾಕಿದ ಕಾರಣ ಮೆಣಸಿನ ಹುಡಿ ಕಡಿಮೆ ಮಾಡಿದ್ದೇನೆ. ಈಗ ಒಂದು ಚಮಚ ಗರಂ ಮಸಾಲೆ ಹಾಕಿದ್ದೇನೆ. ಹಾಗೆ ಒಂದು ಚಮಚ ಕೊತ್ತಂಬರಿ ಪೌಡರ್, ಧನಿಯಾ ಪುಡಿ ಹಾಕಿದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿ ನೀರು ಬೇಕಿದ್ರೆ ಹಾಕ್ಕೊಳ್ಬೋದು. ಪಲ್ಯದ ಥರ ಮಾಡೋದಿದ್ರೆ ಸ್ವಲ್ಪ ದಪ್ಪ ಮಾಡ್ಕೊಳ್ಬೇಕು. ಮತ್ತು ಇದು ತಣಿದ ಮೇಲೆ ನೋಡಿ ತುಂಬ ದಪ್ಪ ಆಗ್ತದೆ. ಹೆಸರುಬೇಳೆ ಹಾಕಿದ ಕಾರಣ ಇದು ತುಂಬಾ ದಪ್ಪ ಆಗ್ತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಕುದಿಲಿಕ್ಕೆ ಶುರುವಾಯಿತು ನೋಡಿ. ಈಗ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಆಪ್ಷನಲ್ಲಿ ಇಲ್ಲಿ ಬೇಕಾ ಬೇಕಾದರೆ ಹಾಕ್ಕೊಳ್ಳಿ. ಹಾಕೋದ್ರಿಂದ ರುಚಿ ಚೆನ್ನಾಗಿರ್ತದೆ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಬೇಯಿಸುವಾಗಲೇ ಹಾಕ್ಕೊಳ್ಬೇಕು, ಅಂದರೆ ಸಾರಿಗೆ ರುಚಿ ಚೆನ್ನಾಗಿ ಬರ್ತದೆ ನೋಡಿ. ತುಂಬಾ ಚೆನ್ನಾಗಿ ಆಗ್ತದೆ ನೋಡಿ. ಇದು ತಣಿದ ಮೇಲೆ ತುಂಬ ದಪ್ಪ ಆಗ್ತದೆ. ಹಾಗಾಗಿ ನೀವು ಮೊದಲೇ ಸ್ವಲ್ಪ ನಿಮಗೆ ಬೇಕಾದಷ್ಟು ನೀರು ಹಾಕ್ಕೊಂಡೇ ಬೇಯಿಸಿಕೊಳ್ಳಿ. ನೋಡಿ, ಚೆನ್ನಾಗಿ ಕುದೀತಾ ಉಂಟು. ಈಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿಯಾದ ಪಾಲಕ್ ರೆಸಿಪಿ ರೆಡಿ ಆಯಿತು ನೋಡಿ. ಮಸಾಲೆ ರುಬ್ಬಿ ದಿನ ಒಂದೇ ಥರದ ಪಾಲಕ್ ರೆಸಿಪಿ ಮಾಡುವುದಕ್ಕಿಂತ ಈ ಒಂದು ಥರದ ರೆಸಿಪಿಯನ್ನು ನೀವು ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಆಗ್ತದೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.